ಓಂ ಶಾಂತಿ. ನಾವು ಮೆಂತೇನ ಸತ್ಯನಾರಾಯಣ ರಾಜು ಅವರ ನೇಚರ್ ಕ್ಯೂರ್ ಹಾಸ್ಪಿಟಲ್ನಲ್ಲಿದ್ದೀವಿ. ಈ ಹಾಸ್ಪಿಟಲ್ನಲ್ಲಿ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಮರ, ಗಿಡ, ತೋಟ ಎಲ್ಲ ಇದೆ. ಈ ವ್ಯೂ ನೋಡ್ತಾ ಇದ್ದರೆ ಒಂಥರ ಖುಷಿನೇ ಖುಷಿ ಆಗುತ್ತೆ, ಆನಂದನೇ ಆನಂದ ಆಗುತ್ತೆ. ಪಕ್ಕದಲ್ಲೇ ತುಂಬ ಸುಂದರವಾಗಿರ್ತಕ್ಕಂಥ ಕೃಷ್ಣಾ ನದಿ ತೀರ ಇದೆ. ನೋಡಿ ಎಷ್ಟು ಸುಂದರವಾದಂಥ ಪರಿಸರ ಇದು. ಪ್ರಶಾಂತವಾಗಿ ಹರಿತಾ ಇರ್ತಕ್ಕಂಥ ನದಿ. ನಿಮಗೊಂದು ಸ್ಟೋರಿ ಹೇಳಬೇಕು ಅಂತ ಜ್ಞಾಪಕ ಬರ್ತಾ ಇದೆ. ಒಂದೂರಲ್ಲಿ ಒಬ್ಬ ಸೇಠ್ಜಿ ಇದ್ದ, ಜೈನ್ ಧರ್ಮನ ಪರಿಪಾಲನೆ ಮಾಡ್ತಕ್ಕಂಥ ಸೇಠ್ಜಿ. ಆತನ ಬಳಿ ಒಬ್ಬ ಭಿಕ್ಷುಕ ಹೋಗ್ತಾನೆ. ಹೋಗ್ಬಿಟ್ಟು, ಸೇಠ್ಜಿ ನನಗೆ ಜೀವನ ಉಪಾಯಕ್ಕೆ ಏನೋ ಮಾರ್ಗ ಗೊತ್ತಾಗ್ತಾ ಇಲ್ಲ, ಒಂದು ಒಳ್ಳೆ ಏನಾದರೂ ವ್ಯಾಪಾರ ಮಾಡಬೇಕು, ನೀನು ಸಹಾಯ ಮಾಡು ಅಂತ ಕೇಳ್ತಾನೆ. ಸೊ that Sethji ಐದು ರೂಪಾಯಿ ಕೊಡ್ತಾರೆ. ಹೋಗ್ಬಿಟ್ಟು ಒಂದು ಗಾಳ ಪರ್ಚೇಸ್ ಮಾಡ್ತಾನೆ. ಗಾಳ ಎತ್ಕೊಂಡೋಗಿ ಈ ಥರ ಸಮುದ್ರ ತೀರದಲ್ಲಿ ಕೂತ್ಕೊಂಡು ಮೀನುಗಳನ್ನು ಹಿಡಿತಾನೆ. ಒಂದು ಬುಟ್ಟಿ ತುಂಬ ಮೀನುಗಳು ಸಿಕ್ಬಿಡುತ್ತೆ. ಸೊ that ಮೀನುಗಳನ್ನು ಮಾರ್ತಾನೆ, ದುಡ್ಡು ಬರುತ್ತೆ. ದುಡ್ಡಿನಲ್ಲಿ ಒಂದು ಬಲೆ ದೊಡ್ಡದು ತೊಗೊತಾನೆ, ಬೋಟ್ ತೊಗೊತಾನೆ. ಅದರಲ್ಲಿ ಭಾಳಷ್ಟು ಮೀನುಗಳು ಹಿಡಿಯೋಕ್ಕೆ ಶುರು ಮಾಡ್ತಾನೆ. ಹಾಗೆ ದಿನೇ ದಿನೇ ವ್ಯಾಪಾರ ತುಂಬ ಚೆನ್ನಾಗಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ವ್ಯಾಪಾರದಲ್ಲಿ ಬೇಕಾದಷ್ಟು ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ದೊಡ್ಡದು ಒಂದು ಸ್ಟ್ರೀಮರೇ ಕೊಂಡ್ಕೊಂಡು ಬಿಡ್ತಾನೆ. ಹೆಚ್ಚಿನ ಮೀನುಗಳನ್ನು ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬೇಕಾದಷ್ಟು ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೋಟ್ಯಾಂತರ ರೂಪಾಯಿ ವ್ಯಾಪಾರ ವ್ಯವಹಾರ ಬರೋದಕ್ಕೆ ಶುರುವಾಗ್ಬಿಡುತ್ತೆ.
ಆದರೆ ಯಾರು ಈ ದಾನ ಮಾಡಿದ್ನಲ್ಲ ಆತನಿಗೆ ಒಂದು ದಿವಸ ಫ್ಯಾಕ್ಟ್ರಿಗೆ ಬೆಂಕಿ ಹತ್ಕೊಂಡ್ಬಿಡುತ್ತೆ, ಎಲ್ಲ ಸುಟ್ಟೋಗ್ಬಿಡುತ್ತೆ, ಕೆಲಸಗಾರರೆಲ್ಲ ಕೆಲಸ ಬರೋದಕ್ಕೆ ನಿಂತು ಬಿಡ್ತಾರೆ, ತುಂಬ ಲಾಸ್ ಆಗೋಗುತ್ತೆ, ಪಾಪರಾಗೋಗ್ಬಿಡ್ತಾನೆ, ಇರೋದೆಲ್ಲನೂ ಬ್ಯಾಂಕ್ಗಳ ಸಾಲ ಕಟ್ಟೋದ್ರಲ್ಲಿ ಖರ್ಚಾಗೋಗುತ್ತೆ. ಹೀಗೆ ಆತನಿಗೆ ಭಾಳಷ್ಟು ದುಃಖ ಆಗುತ್ತೆ, ನೋವಾಗುತ್ತೆ, ಎಲ್ಲ ಕಳ್ಕೊಂಡ್ಬಿಟ್ನಲ್ಲ ಅಂತಕ್ಕಂಥ ಒಂದು ನೋವು ಕಾಡ್ತಾ ಇರುತ್ತೆ. ಹೀಗೆ ಕಾಡ್ತಾ ಇರಬೇಕಾದ್ರೆ ತುಂಬ ಬಡತನದಲ್ಲಿರಬೇಕಾದ್ರೆ ಹೋಗ್ತಾ ಇರ್ತಾನೆ ಎಲ್ಲೋ ಒಂದು ಕಡೆ. ಆಗ ಈ ಮೀನು ಮಾರಿ ತುಂಬ ಸಾಹುಕಾರನಾಗಿದ್ನಲ್ಲ ದಾನ ತೊಗೊಂಡು, ಅವನು ಕಾಣಿಸ್ತಾನೆ. ತುಂಬ ವೈಭವದಿಂದ ಹೋಗ್ತಾ ಇರ್ತಾನೆ, ಒಳ್ಳೆ ಕಾರ್ ಇಟ್ಕೊಂಡಿರ್ತಾನೆ, ಒಳ್ಳೆ ಬಂಗ್ಲೆ ಕಟ್ಕೊಂಡಿರ್ತಾನೆ, ಬೇಕಾದಷ್ಟು ಹಣ ಮಾಡಿರ್ತಾನೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಎಲ್ಲ ಆಗಿಬಿಟ್ಟಿರುತ್ತೆ ಮೀನುಗಳದ್ದು. ಸೊ that ಫಾರಿನ್ಗೆಲ್ಲ ಟ್ರಿಪ್ಪುಗಳು ಹೋಗೋದು ಎಲ್ಲ ಮಾಡ್ತಿರ್ತಾನೆ. ಸೊ that ಕೊನೆಗೆ ಆತ ಹೇಳ್ತಾನೆ, ಸಾಹುಕಾರ, ಸೇಠ್ಜಿ ನೀವೇನು ಯೋಚನೆ ಮಾಡಬೇಡ್ರಿ, ನನ್ನ ಜೊತೆಗೆ ಬಂದುಬಿಡ್ರಿ, ಕಂಪ್ನಿ ನೀವು ಮಾಲೀಕರಾಗ್ಬೋದು, ವ್ಯಾಪಾರ ವ್ಯವಹಾರ ಕುದುರಿಸ್ಕೊಡ್ತೀನಿ ಅಂತೇಳಿ ಹೇಳ್ತಾನೆ. ಏನು ಹೆಂಗೆ ಶ್ರೀಮಂತ ಆದೆ ಅಂತ ಕೇಳ್ತಾನೆ. ಆಗ ಇದಕ್ಕೆಲ್ಲ ಮೂಲ ಬಂಡವಾಳ ನಿಮ್ಮದೇ, ನೀವು ಕೊಟ್ಟಂಥ ಹಣದಲ್ಲಿ ನಾನು ಒಂದು ಬಲ್ ಗಾಳ ತೊಗೊಂಡೆ, ಬಲೆ ತೊಗೊಂಡೆ, ಬೋಟ್ ತೊಗೊಂಡೆ, ದೊಡ್ಡದಾಗಿ ಸ್ಟ್ರೀಮರ್ ತೊಗೊಂಡೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಎಲ್ಲ ಮಾಡಿದೆ, ಬೇಕಾದಷ್ಟು ಹಣ ಎಲ್ಲ ಮಾಡಿದ್ದೀನಿ, ಇದರಿಂದ ತುಂಬಾ ನಾನು ಉನ್ನತ ಸ್ಥಿತಿಗೆ ಹೋಗಿದ್ದೀನಿ ಅಂತ ಹೇಳ್ತಾನೆ. ಆಗ ಸೇಠ್ಜಿಗೆ ಅರಿವಾಗುತ್ತೆ, ತಾನು ಎಂಥ ಒಂದು ಪಾಪಕರ್ಮಗಳಿಗೆ ದುಡ್ಡು ಕೊಟ್ಟೆ, ಎಷ್ಟೋ ಸಮುದ್ರ ಜೀವಿಗಳಿಗೆ ಪ್ರಾಣ ಹೋಗೋದಕ್ಕೆ ಕಾರಣಕರ್ತನಾದೆ, ಪ್ರಾಣಿ ಹಿಂಸೆಗೆ ಮೂಲ ಆದೆ, ಅದರಿಂದ ಇವತ್ತು ನನಗೆ ಈ ಸ್ಥಿತಿ ಬಂದಿದೆ ಅಂತ ಆತನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಹಾಗಾಗಿ ಹೇಳ್ತಾನೆ, ನಾನು ಏನು ನಿಂಗೆ ಕೊಟ್ಟಿದ್ದೆ ಆ ಹಣನ ವಾಪಸ್ ಕೊಟ್ಬಿಡು ಅಂತ ಹೇಳ್ತಾನೆ. ಆತ ಕೊಟ್ಟಿದ್ದಂಥ ಹಣವನ್ನು ವಾಪಸ್ ತೆಗೆದುಕೊಂಡು ಆತ ಹೋಗಿ ಜೈನ ಮಂದಿರಕ್ಕೆ ಹೋಗಿ ತನ್ನ ತಪ್ಪನ್ನು ಭಗವಂತನ ಹತ್ರ ಹೇಳ್ಕೊತಾನೆ. ಕೊನೆಗೆ ತಗೊಂಡೋಗಿರೋಂಥ ಹಣವನ್ನು ದಾನಕ್ಕಾಗಿ ದೇವರ ಹುಂಡಿಗೆ ಹಾಕ್ತಾನೆ. ಸೊ that ಆವತ್ತಿಂದನೇ ಆತನಿಗೆ ದೇವರು ಕ್ಷಮಿಸಿ ಆತನಿಗಾಗಿರೋಂಥ ಲಾಸ್ಗೆ ಪರಿಹಾರ ಕೊಡೋ ಥರ ಆಶೀರ್ವಾದ ಮಾಡ್ತಾರೆ. ಸೊ that ಆತ ಹೋಗ್ತಾನೆ, ಮನೆಗೆ ಹೋಗ್ತಾನೆ. ಮನೆಗೆ ಹೋಗೋಷ್ಟೊತ್ತಿಗೆ ಅಲ್ಲಿ ಇನ್ಶೂರೆನ್ಸ್ ಕಂಪ್ನಿಯವ್ರು ಬಂದುಬಿಡ್ತಾರೆ, ನಿಮಗಾಗಿರೋ ಲಾಸ್ ಎಲ್ಲನೂ ಕೂಡ ನಾವು ಕಟ್ಕೊಡ್ತೀವಿ, don't worry Sethji ಅಂತೇಳಿ ಆ ಕಂಪ್ನಿಗೆ ಆತ ಎಷ್ಟು ಇನ್ಶೂರೆನ್ಸ್ ಮಾಡಿದ್ದ ಅದರದ್ದು ಹಣನೆಲ್ಲ ಕೊಡ್ತಾರೆ. ಸೊ that ಆಗಿರೋವಂಥ ಲಾಸ್ ಎಲ್ಲನೂ ಕೂಡ ಕಟ್ಕೊಟ್ಟು ವ್ಯಾಪಾರ ವ್ಯವಹಾರಗಳಿಗೆ ಕಂಪನಿ ಹೆಲ್ಪ್ ಮಾಡುತ್ತೆ. ಹೀಗೆ ಮನುಷ್ಯ ದಾನ ಮಾಡಬೇಕು ನಿಜ, ಆದರೆ ಯಾರಿಗೆ ದಾನ ಮಾಡಬೇಕು ಅನ್ನೋದನ್ನು ಕೂಡ ನಾವು ವಿಚಾರ ಮಾಡಬೇಕಾಗತ್ತೆ. ಪಾಪಕೃತ್ಯಗಳಿಗೆ ನಾವು ದಾನ ಮಾಡಬಾರ್ದು, ಪಾಪಕರ್ಮಗಳಿಗೆ ಸಪೋರ್ಟ್ ಆಗೋ ಥರ ನಾವು ದಾನ ಮಾಡಬಾರ್ದು. ಪುಣ್ಯಕರ್ಮಗಳಿಗೆ ಬಲೆ ದಾನ ಮಾಡೋದ್ರಿಂದ ಅಡ್ಡಿ ಇಲ್ಲ, ಶ್ರೇಷ್ಠ ಕರ್ಮಗಳಿಗೆ ದಾನ ಮಾಡೋದ್ರಿಂದ ಅಡ್ಡಿ ಇಲ್ಲ. ಸೊ that ಇವತ್ತಿನ ಈ ವಿಡಿಯೋನಲ್ಲಿ ತಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿರೋದೇನಪ್ಪ ಅಂದರೆ, ಪಾಪ ಕರ್ಮಗಳಿಗೆ ದಾನ ಮಾಡಬಾರ್ದು. ಪುಣ್ಯ ಮಾಡೋದಕ್ಕೆ ಎಷ್ಟು ಬೇಕಾದರೂ ದಾನ ಮಾಡಿದ್ರು ಪುಣ್ಯಕ್ಕೆ ಪುಣ್ಯ ಪ್ಲಸ್ ಆಗ್ತಾ ಹೋಗುತ್ತೆ. ಪಾಪಕರ್ಮಗಳಿಗೆ ದಾನ ಮಾಡಿದ್ರೆ ಪಾಪಕ್ಕೆ ಪಾಪ ಸೇರಿಕೊಂಡು ಅದು ದೊಡ್ಡ ಒಂದು ನಷ್ಟವನ್ನೇ ಉಂಟು ಮಾಡಿಸುತ್ತೆ. ಹಾಗಾಗಿ ದಾನ ಮಾಡಬೇಕು, ಆದರೆ ದಾನ ಮಾಡಿ ದರಿದ್ರನಾಗಬಾರದು. ಪುಣ್ಯ ಮಾಡಬೇಕು, ಪುಣ್ಯ ಮಾಡಿ ಸಿರಿವಂತನಾಗಬೇಕು. ಈ ಮಾತುಗಳನ್ನು ನೆನಪಿಟ್ಕೊಳ್ಳಿ. ಈ ಮಾರಲ್ ಸ್ಟೋರಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಜನಕ್ಕೆ ಒಂದು ಮಾರಲ್ ಶಿಕ್ಷಣ ಏನು ಕೊಡ್ತಾ ಇದ್ದೀವಿ ಇದನ್ನು ಶೇರ್ ಮಾಡಿ. ಆರೋಗ್ಯ ಬೇಕು ಅಂತಿದ್ದರೆ ಆರೋಗ್ಯ ಸಿಗುತ್ತೆ ಯೋಗದಿಂದ, ಆರೋಗ್ಯ ಸಿಗುತ್ತೆ ಯೋಗಾಸನಗಳಿಂದ, ಆರೋಗ್ಯ ಸಿಗುತ್ತೆ ನೇಚರ್ ಕ್ಯೂರ್ನಿಂದ. ಇದು ತಮಗೆ ಯಾವುದೇ ಥರದ ಅನಾರೋಗ್ಯಗಳು ಕಾಡ್ತಾ ಇತ್ತು ಅಂತಂದರೆ ಆಂಧ್ರ ಪ್ರದೇಶದಲ್ಲಿ ವಿಜಯವಾಡದಲ್ಲಿ ಮೆಂತೇನ ಸತ್ಯನಾರಾಯಣ ರಾಜು ಅವರ Nature Cure India's number one hospital, world ಕಾ ಕ್ಲಾಸ್ ಹಾಸ್ಪಿಟಲ್ ಇದೆ. ತುಂಬ ಚೆನ್ನಾಗಿದೆ. ಈ ಹಾಸ್ಪಿಟಲ್ಗೆ ಬಂದು ಚಿಕಿತ್ಸೆಯನ್ನು ಮಾಡ್ಕೋಬೋದು. ಹೆಚ್ಚಿನ ವಿವರಗಳಿಗೆ ಅದರ ಒಂದು ವ್ಯವಸ್ಥಾಪಕರ ನಂಬರನ್ನು ಇದರಲ್ಲಿ ಕಳಿಸಿರ್ತೀನಿ, ನೋಡಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಇಲ್ಲಿ ಬಹಳಷ್ಟು ಚೆನ್ನಾಗಿದೆ, ಕ್ಯೂ ಕ್ಯೂರು ಆಗುತ್ತೆ ಬಾಡಿನಲ್ಲಿ. ಭಾಳಷ್ಟು ಪ್ರಕಾರದ ಟ್ರೀಟ್ಮೆಂಟ್ಸ್ ಕೊಡ್ತಾರೆ, ವಿಭಿನ್ನ ಪ್ರಕಾರದ ಮಸಾಜಸ್ ಇದೆ, ವಿಭಿನ್ನ ಪ್ರಕಾರದ ಬಾತ್ಸ್ ಇದ್ದಾವೆ, ವಿಭಿನ್ನ ಪ್ರಕಾರದ ವ್ಯಾಯಾಮಗಳಿದ್ದಾವೆ, ಆಹಾರ ಶೈಲಿಯ ಬದಲಾವಣೆಗಳಿದ್ದಾವೆ, ಜೀವನ ಶೈಲಿಯ ಬದಲಾವಣೆಗಳಿದ್ದಾವೆ. ಅದಕ್ಕೆಲ್ಲ ತಾವು ಬಂದು ಇದರ ಲಾಭವನ್ನು ಪಡ್ಕೋಬೇಕಾಗಿ ವಿನಂತಿ. Thank you. ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ಕೂಡ ಈ ವಿಡಿಯೋಸನ್ನು ಶೇರ್ ಮಾಡಿ. ಧನ್ಯವಾದಗಳು.